ಇವುಗಳಲ್ಲಿಯ ಗಂಡು ಕರುಗಳು ಒಂದು ವರ್ಷದ ಅವಧಿಯಲ್ಲಿ ಹುಟ್ಟಿದ ತೂಕಕ್ಕಿಂತ ಸುಮಾರು 7.8 ಪಟ್ಟು ಹೆಚ್ಚು ಬೆಳೆಯುತ್ತವೆ. ಈ ರೀತಿಯ ಬೆಳವಣಿಗೆ ಈ ಹಂತದಲ್ಲಿ ಬೇರೆ ಯಾವುದೇ ಭಾರತೀಯ ಗೋತಳಿಗಳಲ್ಲಿ ಇಲ್ಲಿಯವರೆಗೂ ವರದಿಯಾಗಿಲ್ಲ. ಗ್ರಾಮೀಣ ಪ್ರದೇಶಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದ ಈ ತಳಿಗಳು ಸುಭಾಷ್ ಪಾಳೇಕರ್ ಅವರ ಶೂನ್ಯ ಬಂಡವಾಳ ಕೃಷಿ ಪದ್ಧತಿಯಿಂದ ಬೇಡಿಕೆಯನ್ನು ಹೆಚ್ಚಿಸಿಕೊಂಡಿವೆ. ಈ ತಳಿಯನ್ನು National Bureau for Animal Genetic Resources ಸೂಚಿಸಿರೋ ದೇಶದ 37 ಸ್ಥಳೀಯ ಜಾನುವಾರುಗಳ ಪಟ್ಟಿಯಲ್ಲಿ ಸೇರಿಸಲಾಗಿಲ್ಲವಾದರೂ ಸೇರಿಸೋ ಪ್ರಯತ್ನಗಳು ನಡೀತಿವೆ. ಸರ್ಕಾರಿ ಕಡತಗಳ ಅಂಕಿಅಂಶಗಳು ಕಾಸರಗೋಡು ತಳಿ ಸಾವಿರಾರು ಸಂಖ್ಯೆಯಲ್ಲಿ ಇವೆ ಅಂತ ಹೇಳುತ್ತವಾದರೂ ವಾಸ್ತವ ಸ್ಥಿತಿ ಬೇರೆಯೇ ಇದೆ. ಅತ್ಯಂತ ವೇಗವಾಗಿ ನಾಶವಾಗ್ತಿರೋ ಭಾರತೀಯ ತಳಿಗಳಲ್ಲಿ ಕಾಸರಗೋಡು ಕೂಡ ಒಂದು.